ಅನುದಾನ ಹಾಕಿದ್ದಾರೆ, ಅರ್ಧ ಬಿರ್ಧ ಮಾಡಿ ಮುಗಿಸ್ತಾರೆ. ವೀರಭದ್ರ ಹಳೆ ಮಾಜಿ ಶಾಸಕರು ಅವರ ಅನುದಾನ ಹಾಕ್ಕೊಟ್ಟಿದ್ದು. ಅವ್ರ ಕಾಂಟ್ರಾಕ್ಟ್ರ್ ಬಂದ್ಬಿಟ್ಟು ತೆರೂರವರು, ಅವ್ರು ಈ ಥರ ಎಲ್ಲ ಕಳಪೆ ಮಾಡ್ಬಿಟ್ಟು ಹೋಗಿದ್ದಾರೆ. ಕೇಳಿದ್ರೆ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನನಗಾಗೋದೇ ಇಷ್ಟು, ನೀವೇನನ್ನ ಮಾಡಿಕೊಡ್ರಿ, ನನಗೆ ಬಂದಿರೋದಿಷ್ಟು, ನಾನು ಮಾಡಿರೋದಿಷ್ಟು ಅಂತ ಏನೇನೋ ಬೇಜವಾಬ್ದಾರಿ ಥರ ಉತ್ತರ ಕೊಡ್ತಾ ಇದ್ದಾರೆ. ದಯವಿಟ್ಟು
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಪಾರ್ವತಮ್ಮ ಅಂತ ಸರ್, ಸಮುದಾಯ ಭವನ ಬೇಕು ನಮಗೆ ಅಂತಂತ ಹೇಳಿ ಕೇಳ್ಕೊಂಡ್ವಿ. ಸರಿ ಹಾಕ್ಕೊಡ್ತೀವಿ ಅಂತ ವೀರಭದ್ರಯ್ಯನವರು ಹಾಕ್ಕೊಡ್ತೀವಿ ಅಂತಂತ ಹೇಳಿ ಓಕೆ, ಸಮುದಾಯ ಭವನ ಬೇಕೇ ಬೇಕು ಅಂತ ನಾವು ಕೇಳಿದ್ವಿ ಸರ್.
ಯಾರಿಗೆ?
ವೀರಭದ್ರಯ್ಯರ್ಗೆ ಕೇಳಿದ್ರೆ ಯಾವುದು ಹಾಕ್ಕೊಡ್ತೀವಿ ಅಂತ ಹೇಳಿದ್ರು. ಐದು ಲಕ್ಷ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ರು. ಸಾಕಾಗಲ್ಲ ಅಂತ ಕೇಳ್ಕೊಂಡ್ವಿ. ಕೇಳ್ಕೊಂಡಿದ್ದಕ್ಕೆ ಮತ್ತೆ ಇನ್ನೂ ಐದು ಲಕ್ಷ ಮಾಡಿಕೊಟ್ರು. ಆದರೆ ಇಲ್ಲಿ ಇವರು ಯಾರೋ ತೆರಿಯೋರ್ನವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟರು, ಅವರು ಅರ್ಧ ಬರ್ಧ ಮಾಡಿದ್ರು. ಅದಕ್ಕೆ ಇನ್ನೂ ಪೂರ್ತಿ ಕ್ಲಿಯರ್ ಮಾಡ್ರಿ. ಏನು ಅಷ್ಟಾಗೆ ಮಾಡಿದ್ದಾರೆ ಸರ್ ಅವರು, ಏನು ಅಷ್ಟು ಏನು ಇದಿಲ್ಲ ಅರ್ಧ. ಹಾಂ ಕಳಪೆ ಮಾಡಿದ್ದಾರೆ ಸರ್ ಅದು. ಅದನ್ನೆಲ್ಲ ಜಲ್ಲಿ ಕಲ್ಲೆಲ್ಲ ಉಳ್ದಿದ್ದೆಲ್ಲ ಹಾಕೊಂಡೋಗಿದ್ದಾರೆ. ಇನ್ನು ಉಳಿದಿದ್ದು ಮಾಡಿಸ್ಕೊಡ್ರಿ ಅಂದ್ರೆ ನಮ್ಮ ಕೈಲಿ ಆಗಲ್ಲ, ಅಮೌಂಟ್ ಸಾಲದ ಬಂದಿದೆ ಅಂತಂತ ಹೇಳ್ತಾ ಇದ್ದಾರೆ ಸರ್ ಅವರು. ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.
ಹ್ಞೂ
ಯಾರು ರಾಜಣ್ಣವರು, ದಯವಿಟ್ಟು ರಾಜಣ್ಣವ್ರು ಮಾಡ್ಕೊಡ್ಬೇಕು ಅಂತ ಕೇಳ್ಕೊತಾ ಇದೀವಿ ಸರ್. ಎಲ್ಲ ಗೆಲ್ಲಿಸಿದೀವಿ ಇವಾಗ ಅಷ್ಟಾದ್ರೂ ಊರಿನಗೋಸ್ಕರ ಅದು ಗ್ರಾಮಸ್ಥರಿಗೋಸ್ಕರ ಸಹಾಯ ಮಾಡ್ಬೇಕಲ್ವಾ ಸರ್ ಅದು, ಅಷ್ಟಂತ ಕೇಳ್ಕೊತಾ ಇದೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಪಾರ್ವತಮ್ಮ ಅಂತ.
ಹ್ಞೂ ಏನು
ಅಂತ ಸಮುದಾಯ ಭವನ ಕಟ್ತೀವಿ ಅಂತಂತೇಳಿ ಮೊದಲಿನ ಶಾಸಕರು ಹಾಕೊಟ್ಟಿದ್ದು ದುಡ್ಡು ಸಾಲದು ಅಂತೇಳಿ ನಿಲ್ಲಿಸ್ಬಿಟ್ಟಿದ್ದಾರೆ ಇವರು ಕಾಂಟ್ರಾಕ್ಟ್ದಾರರು.
ಯಾರು? ಹ್ಞೂ ಹ್ಞೂ
ಅವ್ರು ನಿಲ್ಸಿರೋದಕ್ಕೆ ಅರ್ಧ ಬರ್ಧ ಮಾಡಿ ನಿಲ್ಸಿರೋದಕ್ಕೆ ಅದು ತಿರುಗಿ ಇವಾಗ ಮಾಡಬೇಕು ಅಂತಂತೇಳಿ ಕೇಳಿದರೆ ಅವ್ರು ಏನೇನೋ ಉತ್ತರ ಕೊಡ್ತಾವ್ರೆ.
ಹ್ಞೂ ಹ್ಞೂ
ಅಷ್ಟು ಹತ್ತು ಲಕ್ಷ ರೂಪಾಯಿ ಅನುದಾನ ಸಾಲಕ್ಕೆ ಬಂದೈತೆ, ತಿಂದು ಓಡೋಗ್ಬಿಟ್ಟಿದ್ದಾರೆ. ಇವಾಗ ಸಾಲಲ್ಲ, ಇನ್ನೂ ಹೆಚ್ಚಿನಾಗ ಬೇಕಾಗ್ತೈತೆ, ನನ್ನ ಕೈಲಾಗಲ್ಲ, ಏನೇನೋ ಮಾಡಿಕೊಡ್ರಿ ಅಂತ ಹೇಳ್ತಾ ಇದ್ದಾರೆ ನಿನ್ನೆ ಫೋನ್ಯಾಗೆ.
ನಿಶ
ಇಷ್ಟಿರೋ ಬಾಯಿನಲ್ಲಿ ಇರೋ ತನಕ ಮಾಡವನೇ, ಆಮೇಲೆ ಹೊರಟವನೇ.
ಈಗ ನಿಮ್ಮ
ಅನಿವಾರ್ಯ ಬೇಕೇ ಬೇಕು ನಮಗೆ. ಮದುವೆಗಳು ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಇಲ್ಲಿ ಸಮುದಾಯನ ಬೇಡವಾ? ಬೇಕೇ ಬೇಕು ನಮಗೆ.
ನಿಮ್ಮ ಹೆಸರು?
ಯಾಕೆ ವೆಂಕಟೇಶ್ ಗೌಡ.
ಇಲ್ಲಿ ಸಮುದಾಯ ಭವನ ವೀರಭದ್ರಯ್ಯನ ಕೇಳ್ಕೊಂಡಾಗ ಫಸ್ಟ್ ಟೈಮ್ ಕರೆಸಿದ್ದಾಗ ಅವ್ರು ಹಾಕ್ಕೊಟ್ಟಿದ್ರು. ಫಸ್ಟ್ ಐದು ಲಕ್ಷ ಹಾಕ್ಕೊಟ್ಟಿದ್ರು. ಮತ್ತೆ ಹೋಗಿ ಇದು ಶಾರ್ಟೇಜ್ ಬರ್ತೈತೆ ಅಂತ ಹೇಳಿದ್ದಕ್ಕೆ ಇನ್ನೂ ಮತ್ತೆ ಐದು ಲಕ್ಷ ಹಾಕ್ಕೊಟ್ಟಿದ್ರು. ಹತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿಸ್ಕೊಬಂದು ರಾಮಕೃಷ್ಣಪುರಕ್ಕೆ ಕೊಟ್ಟಿದ್ವಿ. ಕೊಟ್ಟಿದ್ರೆ ಅವರು ಅರ್ಧ ಬರ್ಧ ಕೆಲಸ ಮಾಡಿಬಿಟ್ಟು ಇವಾಗ ನಿಲ್ಲಿಸ್ಬಿಟ್ಟು ಮೊನ್ನೆ ನಾವೇ ಫೋನ್ ಮಾಡಿಬಿಟ್ಟು ಕೇಳಿದಾಗ ಅವರಿಲ್ಲ, ನೀವು ಕೊಟ್ಟಿರೋ ಅನುದಾನಕ್ಕೆ ಇಷ್ಟೇ ನಮ್ಮ ಕೈಲಿ ಕೆಲಸ ಮಾಡೋದು ಅಂತ ಹೇಳ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ಅದನ್ನು ಕಂಪ್ಲೀಟ್ ಮಾಡಿಕೊಡ್ಬೇಕು. ಇಲ್ಲ ನಮ್ಮ ಇವಾಗಿರೋ ರಾಜಣ್ಣರಾದ್ರೂ ನಮ್ಗೆ ಅದನ್ನು ಸಹಾಯ ಮಾಡಿ ಅದನ್ನು ಕಂಪ್ಲೀಟ್ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಯಾಕರ್ಲಲ್ಲಿ ನಮಗೆ ಇದು ಮಾಡಿಕೊಡ್ಬೇಕಂತ ಮಾಡ್ತಾಯಿದ್ದೀವಿ. ಮಾಡಲಿ ಅಂತ ನಿಲ್ತೋಗೈತಲ್ಲ ಅರ್ಧ ಬಿರ್ಧ ಮಾಡಿ ಸ ಇದು ಕೆಲಸ, ಅದಕ್ಕೆ ಸಮುದಾಯ ಭಯ ಇದು.
ಏನು ಏನು ಕೆಲಸ? ಹ್ಞೂ
ಹ್ಞೂ ಎರಡು ವರ್ಷ ಆಗ್ತಾ ಬಂತು.
ಹ್ಞೂ ಯಾರು?
ಹ್ಞೂ ನಿಲ್ಸಾಕವ್ರೆ. ಅದೇ ಕಾಂಟ್ರಾಕ್ಟ್ ಮಾಡ್ಕೊಂಡಿದ್ದರು, ದುಡ್ಡು ತಗೊಂಡು ಹೊರ್ಟೋಗವ್ರೆ.
ಹ್ಞೂ ಯಾಕಂತೆ? ಹ್ಞೂ
ಹ್ಞೂ ನಮಗೇನಾನ ತೊಂದರೆ ಇವಾಗ ಮಕ್ಳು ಮದುವೆ ಮಾಡ್ಬೇಕಾದ್ರೆ ಇಲ್ಲಿ ಮಾಡಬೇಕಲ್ವಾ, ಅದಕ್ಕೆ ಹತ್ರ ಐತೆ ಅಂತ. ಹ್ಞೂ ಫಂಕ್ಷನ್ ಮಾಡಬೇಕಲ್ಲ, ಊರಲ್ಲಿ ಬಿಟ್ಟು ಬೇರೆ ಕಡೆ ಹೋಗಕತ್ತೈತಾ?
ಓ
ಮಾಡಬೇಕು. ಇಲ್ಲೆಲ್ಲ ಹಾಕಿ ಮಾಡಲಿಲ್ವಾ? ಎಲ್ಲಾರು ಕೊಡ್ಲಿಲ್ವಾ ದುಡ್ಡುಗಳು? ಬೇರೆ ಕಡೆಯಿಂದ ತಗೊಬರ್ಲಿಲ್ವಾ? ಹ್ಞೂ ತಗೊಂಡು ಹೊರ್ಟೋಗ್ಬಿಟ್ರೆ ಇಲ್ಲಿ ಯಾರು ಮಾಡಬೇಕು?
ಹ್ಞೂ ನಿಮ್ಮ ಹೆಸರು?
ಜಯಮ್ಮ.
ಗೌಡ, ಈ ಬೈಲಾಯನ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರು. ಈಗ ಅಲ್ಲಿ ಯಾಕರ್ಲಹಳ್ಳಿ ಗ್ರಾಮ, ಮಧುಗಿರಿ ತಾಲೂಕು, ಕೊಡಗೇನಹಳ್ಳಿ ಹೋಬಳಿ.
ಯಾವ ಊರು?
ಇಲ್ಲಿ ನಮ್ಮ ಹಿಂದ್ಗಡೆ ಶಾಸಕರಾಗಿದ್ದಂತಹ ವೀರಭದ್ರ ಅವರು ಹತ್ತು ಲಕ್ಷ ಅನುದಾನ ಹಾಕಿದ್ರು. ಈ ಕಾಂಟ್ರಾಕ್ಟ್ರು ಬಂದ್ಬಿಟ್ಟು ತೆರೆಯೂರು ರಾಮಕೃಷ್ಣಪ್ಪ ಅಂತ ಹೇಳ್ಬಿಟ್ಟು ಅರ್ಧ ವಿರುದ್ಧ ಕೆಲಸ ಮಾಡಿ ನಿಲ್ಸಕ್ಕೆ ಹೋಗ್ಬಿಟ್ಟಿದ್ದಾರೆ. ಕೇಳಿದ್ರೆ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ. ನಮಗೆ ಕೊಟ್ಟಿದ್ದೇ ಇಷ್ಟೇ ದುಡ್ಡು, ನಾನು ಹಾಕೋದೇ ಇಷ್ಟೇ, ನೀವು ಎಲ್ಲಿ ಬೇಕೋ ಏನು ಬೇಕೋ ಕಂಪ್ಲೇಂಟ್ ಮಾಡ್ಕೊಳ್ರಿ, ನನ್ನ ಕೈಲಿ ಆಗೋದೇ ಇಷ್ಟು ಅಂತ ಸಬ್ಬಿ ಬೇಡ್ತಾ ಇದ್ದಾರೆ. ದಯಮಾಡಿ ಇನ್ನು ನಮ್ಮ ಹಾಲಿ ಶಾಸಕರು ನಮ್ಮ ರಾಜಣ್ಣ ಸಾಹೇಬರು ಇದ್ರ ಕಡೆ ಸ್ವಲ್ಪ ಗಮನ ಹರಿಸಿ ನಮಗೆ ಸ್ವಲ್ಪ ಸಹಾಯ ಮಾಡಬೇಕಾಗಿ ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ, ನಮ್ಮ ದೇವಸ್ಥಾನದ ಕಮಿಟಿ ಪರವಾಗಿ ನಾನು ಈ ಸಂದರ್ಭದಲ್ಲಿ.